ಇನ್ನು ನಿನ್ನೆ ಕಾಂಗ್ರೆಸ್ನ ಶಾಸಕಾಂಗ ಸಭೆ ನಡೆಯಿತು. ಶಾಸಕಾಂಗ ಸಭೆಯ ನಂತರ ಬೆಂಗಳೂರಿನ ಶಾಸಕರ ಪ್ರತ್ಯೇಕ ಸಭೆಯನ್ನ DCM DK Shivakumar ನಡೆಸಿದರು. ಬಳಿಕ ಮಾತನಾಡಿದ ಡಿಕೆ, ಬಿಬಿಎಂಪಿ ಚುನಾವಣೆ ಮಾಡಲೇಬೇಕಾಗಿದೆ. ಸುಪ್ರೀಂ ಕೋರ್ಟ್ ಆದೇಶ ಬಂದ ಕೂಡಲೇ ಚುನಾವಣೆ ಫಿಕ್ಸ್ ಆಗಲಿದೆ. 5 ಭಾಗಗಳಾಗಿ ಪಾಲಿಕೆ ವಿಭಜನೆ ಆಗ್ತಾ ಇದೆ. ವಿಚಾರವಾಗಿ ಶಾಸಕರ ಜೊತೆಗೆ ಚರ್ಚೆ ಮಾಡಿದ್ದೇನೆ ಅಂತ ಡಿಕೆ ಶಿವಕುಮಾರ್ ಹೇಳಿದರು.
ಬೆಂಗಳೂರು MLAs ಅವರ ಪ್ರಾಬ್ಲಮ್ಸ್ ಬಗ್ಗೆ, ಅವರ ಅಡ್ಮಿನಿಸ್ಟ್ರೇಷನ್ನು.
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ 1 IIHM ನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ. ಈಗಲೇ ಸೇರಿ.
ಗ್ರೇಟರ್ ಬೆಂಗಳೂರು ಆಗ್ತಾ ಇದೆ, 5 ಕಾರ್ಪೊರೇಷನ್ ಆಗ್ತಾ ಇದೆ. ಈ ವಿಚಾರದಲ್ಲಿ ಅವ್ರಿಗೆ ಚರ್ಚೆ ಮಾಡಿದ್ದೀವಿ. ಎಲೆಕ್ಷನ್ನ ನಾವು ಮಾಡಲೇಬೇಕಾಗಿದೆ, ಎಲ್ಲ ಸಿದ್ಧತೆ ಮಾಡ್ಕೊಳ್ಬೇಕಾಗಿದೆ. ಆ ವಿಚಾರವನ್ನು ಅವ್ರಿಗೆಲ್ಲ ತಿಳಿಸಿದ್ದೇನೆ.
ಯಾವಾಗ ಆಗ್ಬೋದು ಅಂತ ಸರ್ ಏನಾದರೂ?
ಏನ್ ನಾವು ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಫೈಲ್ ಮಾಡಿದೀವಿ, ಆ ಪ್ರಕಾರ ಆಗ್ತದೆ ಬೆಂಗಳೂರು.